25 ಗ್ಯಾರಂಟಿ ಕೊಡ್ತಂತರು, ಆ ಗ್ಯಾರಂಟಿ ಕೊಟ್ಟರು ಉಪಯೋಗ ಇಲ್ಲ, ಮುಂದೆ ದೇಶ ದಿವಾಳಿ ಆಗೋಗ್ತದೆ.
ವಾತಾವರಣ ನಮ್ಮದು ಈ ಸಲ ಕಾಂಗ್ರೆಸ್ಸೇ, ನಮ್ಮದು ಕ್ಷೇತ್ರಕ್ಕೆ ಅಂಜಲಿ ನಿಂಬಾಳ್ಕರ್ರೇ.
ಮೋದಿಯವರು ಬಂದ ಮೇಲೆ ಯಾವ ರೀತಿಯಾಗಿ ದೇಶ ಅಭಿವೃದ್ಧಿ ಆಗ್ತಾ ಇದೆ ಎಲ್ಲ ಜನಕ್ಕೆ ಗೊತ್ತಿದೆ.
ಅಭ್ಯರ್ಥಿ ಯಾರೇ ಆಗಿದ್ರೂ ಕೂಡ ಕೇಂದ್ರದಲ್ಲಿ ನಮಗೆ modi ಬರಬೇಕು.
ಅಭ್ಯರ್ಥಿ ಏನಾದರೂ ಅಡ್ಡಿಲ್ಲ, ನಮ್ಮ ಕಾಮಗಾರಿಗಳಾಗಬೇಕು, ನಮ್ಮ ಜಿಲ್ಲೆಗೆ ಉದ್ಧಾರ ಆಗಬೇಕು ಅಷ್ಟೇ.
ದೇಶದ ಸುದೃಢ ಭವಿಷ್ಯಕ್ಕಾಗಿ ಮೋದಿಯವರು ಇನ್ನೊಮ್ಮೆ ಪ್ರಧಾನಿ ಆಗಬೇಕು ಅಂತ ನಮ್ಮ ಅಭಿಪ್ರಾಯ.
ವಾತಾವರಣ ಮೋದಿಗೆ 100ಕ್ಕೆ 80-90% ನಮ್ಮ ಲೆಕ್ಕದಲ್ಲಿ ಕಾಣ್ತದೆ. ನಾವು ಅದಕ್ಕೆ ಹಾಕೋದು. ಮತ್ತು ನಮಗೆ ಬೀದಿ ವ್ಯಾಪಾರಕ್ಕೆ ಸಾಲ ಕೊಟ್ಟರವರು ಮುನ್ಸಿಪಾಲ್ಟಿ ವತಿಯಿಂದ, ಅದು ಮೋದಿಯವರೇ. ಮತ್ತು ವರ್ಷಕ್ಕೆ 6,000 ರೂಪಾಯಿ ಹಾಕ್ತಾರೆ ನಮಗೆ. kageri modi ನೋಡ್ಕೊಡೋದು ನಾವು. ಆಚಾರ್ಯ ಕಾಂಗ್ರೆಸ್ ಹಾಕೋಲ್ಲ, ಯಾಕಂದರೆ ಅವ್ರು ಗ್ಯಾರಂಟಿ ಕೊಡ್ತಂದ್ರು, ಗ್ಯಾರಂಟಿ ಕೊಟ್ಟರು ಅದು ಉಪಯೋಗ ಇಲ್ಲ. ಯಾಕಂದರೆ ನಮಗೆ ಸಾಮಾನ್ಯ ಎಲ್ಲ ತುಟ್ಟಿ ಮಾಡಾಕಾರ ಅವರು, ಪ್ರತಿಯೊಂದು ಟ್ಯಾಕ್ಸ್ ಹಾಕಾರೆ ಪ್ರತಿಯೊಂದಕ್ಕೂ. ಹಂಗೆ ನಮ್ಗೆ ಅದು ಉಪಯೋಗ ಇಲ್ಲ. 25 ಗ್ಯಾರಂಟಿ ಕೊಡ್ತಂತರು, ಆ ಗ್ಯಾರಂಟಿ ಕೊಟ್ಟರು ಉಪಯೋಗ ಇಲ್ಲ, ಮುಂದೆ ದೇಶ ದಿವಾಳಿ ಆಗೋಗ್ತದೆ. 25 ಗ್ಯಾರಂಟಿ ಕೊಟ್ಟರೆ ದೇಶ ಎಲ್ಲ ದಿವಾಳಿ ಹೋಗ್ತದೆ.
ವಾತಾವರಣ ನಮ್ಮದು ಈ ಸಲ ಕಾಂಗ್ರೆಸ್ಸೇ, ನಮ್ಮದು ಕ್ಷೇತ್ರಕ್ಕೆ ಅಂಜಲಿ ನಿಂಬಾಳ್ಕರ್ರೇ ಈ ಸಲ ಆಯ್ಕೆ ಆಗ್ತಿರಲಿ. ನಮ್ಮ ಎಲ್ಲ ನಮ್ಮ ಕ್ಷೇತ್ರದಲ್ಲಿ ಹೊನ್ನಾವರ ಹಾಗೂ ಕುಮಟಾ ಗೋಕರ್ಣ ಕ್ಷೇತ್ರವಾಗಿ ನಮ್ಮಲ್ಲಿ ಅಂಜಲಿ ನಿಂಬಾಳ್ಕರ್ನೇ ಬರ್ತಾರೆ ಗ್ಯಾರಂಟಿ. ನಮ್ಮ ಕಡೆಗೆ ಬಂದಿರು, ನಿನ್ನೆ ಗೋಕರ್ಣ ಬಂದಿರು, ಗೋಕರ್ಣ ಹಾಗೂ ಮತ್ತು ಹೆಗಡೆ ಮತ್ತು ಬಾಡ ಆ ಕಡೆಗೆಲ್ಲ ಬಂದು.
ಮೊದಲನಾಗಿ ಎಲ್ಲರೂ ವೋಟ್ ಮಾಡಬೇಕು ಲೋಕಸಭಾ ಚುನಾವಣೆಗೆ, ಅದು ನಮ್ಮ ಪ್ರತಿಯೊಬ್ಬರ ಹಕ್ಕು. ನನ್ನ ಪ್ರಕಾರ ಇಲ್ಲಿ ನಾನು ಸಪೋರ್ಟ್ ಮಾಡೋದು BJPಗೆ. ಯಾಕಂದರೆ ಈ ಒಂದು 10 ವರ್ಷದಿಂದ ನಮ್ಮ ದೇಶದಲ್ಲಿ ನಮ್ಮ ದೇಶ ಹೇಗೆ ಅಭಿವೃದ್ಧಿ ಆಗಿದೆ, ನಮ್ಮ ದೇಶದ ಹೆಸರು ಪ್ರಪಂಚದಾದ್ಯಂತ ಯಾವ ಥರ ಚಲಾವಣೆಯಲ್ಲಿದೆ, ಭಾರತ ವಿಶ್ವಗುರುವಾಗುತ್ತಾ ಹೋಗ್ತಾ ಇದೆ ಅನ್ನೋದಕ್ಕೆ ನಾನು BJPಗೆ ಸಪೋರ್ಟ್ ಮಾಡ್ತಾ ಇದ್ದೇನೆ.
ಕಾರಣ ಎಲ್ಲ BJPಗೆ ಹಾಕ್ಬೇಕಂತ ಇಂಟ್ರೆಸ್ಟ್ ಉಂಟು ಎಲ್ಲರಿಗೂ. ಆದರೆ ನಮ್ಮದು ಊರಲ್ಲಿ ಏನಂದರೆ ಹೈಟೆಕ್ ಹಾಸ್ಪಿಟ್ಲ್ ಬೇಕಂತೇಳಿ ಒಂದು ಅಭಿಪ್ರಾಯ ಉಂಟು ಊರಿನ ಜನರದ್ದೆಲ್ಲ. ಹಾಗಾಗಿ ಅದೊಂದು ಸುಮಾರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಅದ್ರ ಬಗ್ಗೆ ಯಾವುದು ಮಿನಿಸ್ಟ್ರ್ ಆಗಲಿ ಅದ್ರ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ಲ. ಇನ್ನು ಬರುವ MPಗಳಾದರೂ ಅದ್ರ ಬಗ್ಗೆ ಗಮನ ಕೊಡಬೇಕಂತ ನಮ್ಮದೊಂದು ಅಭಿಪ್ರಾಯ. BJP ಬಂದರೆ ಮಾಡ್ಬೋದು ಅನ್ನೋದು ಅಭಿಪ್ರಾಯ. ಬಿಟ್ಟರೆ ಈಗ ಈ ಸದ್ಯ ಯಾರು ಮಾಡಲಿಲ್ಲ, ಈ ಮುಂದಿನ MP ಆದವರೇನು ಮಾಡಲಿಲ್ಲ ಜಾಸ್ತಿ ಅಭಿಪ್ರಾಯ ಇದು ಅಭಿವೃದ್ಧಿ. ಹಾಗಾಗಿ ಇವರಾದರೂ ಮಾಡ್ಬೋದು ಅಂತೇಳಿ ನಾವು ಮೊದಲಿಂದನೂ BJPನೇ ನಮ್ಮದು.
ನಮಗೆ ನಮ್ಮ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳು ಮುಖ್ಯ ಅಲ್ಲ, ಅಭ್ಯರ್ಥಿ ಯಾರೇ ಆಗಿದ್ರೂ ಕೂಡ ಕೇಂದ್ರದಲ್ಲಿ ನಮಗೆ modi ಬರಬೇಕು. modi ಬರೋದು ಇಂಪಾರ್ಟೆಂಟು, ಯಾಕೆಂದರೆ ಅವರಿಂದ ತುಂಬ ದೇಶದ ಅಭಿವೃದ್ಧಿ ಆಗಿದೆ. ಸೊ ನಮಗೆ ಮೋದಿನೇ ಮುಖ್ಯ.
ಲೋಕಸಭಾ election ಹೇಳೋದಾದರೆ ಮೋದಿಯವರಿಗೆ ಜಾಸ್ತಿ ಬೆಂಬಲ ಇದೆ. ಯಾಕಂದರೆ ನಿಂಬಾಳ್ಕರ್ ಅವರು ಮೂಲತಃ ಈ ಕಡೆಯವರಲ್ಲ, ಅವರು ಕಿತ್ತೂರು ಖಾನಾಪುರದವರು. ಅವ್ರದ್ದು ಪ್ರಚಾರ ಸ್ವಲ್ಪ ಕಡಿಮೆನೇ ಇದೆ. ಭರವಸೆ ಇದೆ, kageri ಭರವಸೆ ಇದೆ. ಒಂದು ಮುಖ್ಯವಾಗಿ ನಮಗೆ ಮೋದಿಯವ್ರು ಬರಬೇಕು. ಯಾಕಂದರೆ ದೇಶ ಇನ್ನೂ ಅವ್ರು ಬಂದರೆ ಇಂಪ್ರೂವ್ಮೆಂಟ್ಸ್ ಆಗ್ತದೆ. ಮುಂದೆ ತುಂಬ ಕಷ್ಟಕರವಾಗಿತ್ತು ಹಿಂದ್ಗಡೆ. ಈಗ ಅವ್ರು ಬಂದ ಮೇಲೆ ಜನಕ್ಕೆ ನೇರವಾಗಿ ಎಲ್ಲದೂ ತಲುಪ್ತಾ ಇದೆ. ಸತ್ಯವಾಗಿ ಹೇಳಬೇಕಿದ್ರೆ ಇನ್ನು ಮುಂದೆ ಅದಾಗಬೇಕು. ಇನ್ನು ಮತ್ತೆ 5 ವರ್ಷ ಅವ್ರಿಗೆ ಕೊಟ್ಟರೆ ಇಂಪ್ರೂವ್ಮೆಂಟ್ಸ್ ಆಗೇ ಆಗ್ತದೆ.
ಅನಂತ್ ಕುಮಾರ್ ಹೆಗಡೆಯವ್ರು ನಿಲ್ಲಿ, kageri ನಿಲ್ಲಿ, ನಮ್ಗೆ ಅದು ಮುಖ್ಯ ಅಲ್ಲ. ಆದರೆ ನಮ್ಮ ಮುಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಆಗಬೇಕು. ಯಾರೇ ಬೇಕಾದ್ರೆ ನಿಲ್ಲಿ, ನಾವು ಹಾಕೋದು BJPಗೆ ಓಟು. ಆದರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕಂತ.
ನನ್ನ ಅನಿಸಿಕೆ ಪ್ರಕಾರ ದೇಶದ ಸುದೃಢ ಭವಿಷ್ಯಕ್ಕಾಗಿ ಮೋದಿಯವರು ಇನ್ನೊಮ್ಮೆ ಪ್ರಧಾನಿ ಆಗಬೇಕಂತ ನಮ್ಮ ಅಭಿಪ್ರಾಯ. ಮತ್ತು ಇಷ್ಟು ವರ್ಷ ಇಲ್ಲಿ ನಮ್ಮ ಉತ್ತರ ಕನ್ನಡದಲ್ಲಿ MPಗಳು ಬಂದರೂ ಕೂಡ ಘಟ್ಟದ ಕೆಳಗಿನವರಿಗೆ ಸ್ವಲ್ಪ ಮಲತಾಯಿ ಧೋರಣೆ ಅಂತ ಒಂದು ಅಭಿಪ್ರಾಯ ಇದೆ. ಯಾರು ಈ ಸಲ ಬರ್ತಾರೆ ಅವರು ಘಟ್ಟದ ಈ ಕರಾವಳಿ ತೀರದ ಅಭಿವೃದ್ಧಿಗಾಗಿ ಸ್ವಲ್ಪ ಶ್ರಮಿಸಬೇಕು, ಸ್ವಲ್ಪ ಅದ್ರ ಬಗ್ಗೆ ಒತ್ತು ಕೊಡಬೇಕಂತ ನಾನು ಯಾರೋ MP ಆಗಿ ಬರಲಿ ಅವರಿಗೆ ನನ್ನ ಒಂದು ಸವಿನಯ ವಿನಂತಿಯನ್ನು ಕೇಳ್ಕೊಳ್ತೀನಿ.
ಈ ಸಲದ ಲೋಕಸಭಾ election ನಲ್ಲಿ ನಾವು ಅಭಿವೃದ್ಧಿಗೆ ಅಂದರೆ ಮತ್ತು ದೇಶದ ರಕ್ಷಣೆಗೆ ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ. ಹಾಗಾಗಿ ನಾವು ಮೋದಿಯನ್ನು ಸಪೋರ್ಟ್ ಮಾಡ್ತೇವೆ. ಈ modi 10 ವರ್ಷದ ಕಾಲದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಿದೆ. ಹಾಗಾಗಿ ನಾವು ಮತ್ತೊಮ್ಮೆ ಅವರೇ ಬಂದು ಮತ್ತೆ ದೇಶವನ್ನು ಗಟ್ಟಿಗೊಳಿಸಬೇಕಂತ ನಮ್ಮ ಆಶಯ. ಹಾಗಾಗಿ ಎಲ್ಲ ಕಡೆ ನಾವು ಇದೇ ಥರ ಅಭಿವೃದ್ಧಿಗಳು ಆಗಲಿ ಅಂತ, ನಮ್ಮ ಜಿಲ್ಲೆನೂ ಅಭಿವೃದ್ಧಿ ಆಗಲಿ ಅಂತ ಬಯಸ್ತೇವೆ.
ಜಿಲ್ಲೆಯಲ್ಲಿ ಅಂತ ಹೇಳಾದ್ರೆ ನಮ್ದು ಇಲ್ಲಿ BJP, ತಾಲೂಕಲ್ಲೂ BJPನೇ ಇರ್ತದೆ. ಮೇಲೆ ನಮಗೆ ಅಭ್ಯರ್ಥಿಗಳು BJP ಅಭ್ಯರ್ಥಿಗಳೇ ಆಯ್ಕೆ ಆಗಬೇಕು ಅಂತೇಳಿ ನಮ್ಮ ಅಭಿಪ್ರಾಯ. ಮೇಲೊಂದಾಗಿ ಪ್ರಧಾನಿ ಆಗೋರು ಮೋದಿನೇ ಆಗಿರಬೇಕು. ಇಲ್ಲ, ಹಾಗೇನಿಲ್ಲ. ಯಾಕಂತಂದ್ರೆ ನಾವು ಮೋದಿನೇ ಪ್ರಧಾನಿ ಆಗಬೇಕು ಅಂತೇಳಾದರೆ ನಾವು BJPಯಿಂದ ಯಾವ ಕ್ಯಾಂಡಿಡೇಟ್ಗಳು ಸ್ಪರ್ಧೆ ಮಾಡ್ತಾರೋ ಅವರಿಗೆ ನಾವು ನಮ್ಮದು ಓಟ್ ಅಂತ ಹೇಳ್ಕೊಂಡು ಅದು ಇಲ್ಲ. ಅದು ಅದಕ್ಕಾಗೆ ಈಗ ನೋಡಿ, ಕಾಂಗ್ರೆಸ್ನವರು ಈಗ ಬಂದರು, ಯಾವುದೇ ಒಂದು ಇನ್ನೂ ತನಕ ಒಂದು 9 ತಿಂಗಳಾದರೂ ಇನ್ನೂ ತನಕ ಯಾವುದು ಜೀರೋ ಬ್ಯಾಲೆನ್ಸ್ ಏನೂ ಇಲ್ಲ. ಮತ್ತು ಮೇಲೊಂದಾಗಿ ಯಾವುದು ಅಭಿವೃದ್ಧಿ ಕಾರ್ಯಗಳು ಯಾವುದೂ ನಡೆದಿಲ್ಲ. ನಾವು ಇಲ್ಲಿಂದ ನಾವು ಮಂಗಳೂರು ಅಥವಾ ಉಡುಪಿಗೆ ಹೋಗುವಂಥದ್ದು ಬೇಡ, ನಮ್ಗೆ ಇಲ್ಲೇ ನಮ್ಮ ಉತ್ತರ ಕನ್ನಡದಲ್ಲೇ ಏನಾದ್ರು ಆದರೂ ಒಳ್ಳೆಯದು. ಅವರು ಮಾಡ್ತರು ಅಂತೇಳಿ ಭರವಸೆ ಮೇಲೆ ನಾವು ಈ ಮಾತನ್ನು ಇದು ಮಾಡ್ತಾ ಇದ್ದೇವೆ.